ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ magic Ramesh. Young and energetic youth ಗ್ರೂಪಿಂದ ಒಂದು ಅದ್ಭುತವಾದ ಯೋಜನೆ. ಅದೆಷ್ಟೋ ನೆಟ್ವರ್ಕ್ ಕಂಪನಿಗಳು ನೆಲಕಚ್ಚಿ ಹೋಗಿದೆ. ಇಂತಹ ಸಂದರ್ಭದಲ್ಲಿಯೂ ಸಹ ಡ್ರೀಮ್ ಡೀಲ್ ಗ್ರೂಪ್ ತಲೆ ಎತ್ತಿ ನಿಂತಿದೆ. ಇದಕ್ಕೆಲ್ಲ ಕಾರಣ ಅನುಭವ. ಐದು ಜನರ ತಂಡ ಎಲ್ಲ ನೆಲಕಚ್ಚಿರುವ ಕಂಪನಿಗಳ ಅನುಭವವನ್ನು, ವೈಫಲ್ಯತೆಯನ್ನು ಅರ್ಥ ಮಾಡಿಕೊಂಡು ವಿಭಿನ್ನವಾಗಿ ಯೋಜನೆಯನ್ನು ಹೊರತಂದಿದೆ. ಇದರಲ್ಲಿ ಪ್ರಾಡಕ್ಟ್ ಮಾಡೆಲ್ ಮತ್ತು ಉಳಿತಾಯ ಮಾಡಿಸುವ ವೈಶಿಷ್ಟ್ಯತೆಯಿಂದ ಕೂಡಿದೆ. ಹಾಗಾದರೆ ಬನ್ನಿ, ಡ್ರೀಮ್ ಡೀಲ್ ಗ್ರೂಪಿನ ಕನ್ವೆನ್ಷನ್ ಬೆಂಗಳೂರಿನಲ್ಲಿ. ಡ್ರೀಮ್ ಡೀಲ್ ಗ್ರೂಪ್ ಕನ್ವೆನ್ಷನ್ ಒಂದು ಸ್ಫೂರ್ತಿದಾಯಕ ಹಾಗೂ ಪ್ರೇರಣಾದಾಯಕ ಕಾರ್ಯಕ್ರಮವಾಗಿದೆ. ಈ ಕನ್ವೆನ್ಷನ್ನಲ್ಲಿ ಸದಸ್ಯರು, ಸಹಯೋಗಿಗಳು ಮತ್ತು ಹೊಸದಾಗಿ ಸೇರಲು ಬಯಸುವವರು ಒಂದು ವೇದಿಕೆಯಲ್ಲಿ ಸೇರಿ ಪರಸ್ಪರ ಅನುಭವವನ್ನು ಹಂಚಿಕೊಳ್ಳುತ್ತಾರೆ. ಈ ಕನ್ವೆನ್ಷನ್ನ ಮುಖ್ಯ ಉದ್ದೇಶವು ವ್ಯಾಪಾರ ವಿಸ್ತರಣೆ, ವ್ಯಕ್ತಿತ್ವ ಅಭಿವೃದ್ಧಿಗೆ ದಾರಿ ತೋರಿಸುವುದು. ಕಾರ್ಯಕ್ರಮದಲ್ಲಿ ಯಶಸ್ವಿ ಉದ್ಯಮಿಗಳ ಅನುಭವಗಳು, ಪ್ರೇರಣಾದಾಯಕ ಭಾಷಣಗಳು, ಉತ್ಪನ್ನ ಪರಿಚಯ, ಸಾಧನೆಗಳ ಪುರಸ್ಕಾರ ಹಾಗೂ ತಂಡ ನಿರ್ಮಾಣ ಚಟುವಟಿಕೆಗಳು ನಡೆಯುತ್ತವೆ. ಇದರಿಂದ ಸದಸ್ಯರಿಗೆ ಹೊಸ ಚಿಂತನೆ, ನವೀನ ತಂತ್ರಜ್ಞಾನಗಳ ಅರಿವು ಹಾಗೂ ಮಾರುಕಟ್ಟೆಯ ಹೊಸ ಅವಕಾಶಗಳ ಬಗ್ಗೆ ತಿಳಿಯುವ ಅವಕಾಶ ದೊರೆಯುತ್ತದೆ. ಡ್ರೀಮ್ ಡೀಲ್ ಗ್ರೂಪಿನ ಕನ್ವೆನ್ಷನ್ನಿನ ಪ್ರಮುಖ ಆಕರ್ಷಣೆ ಏನೆಂದರೆ ಸಾಧನೆ ಮಾಡಿರುವ ಸದಸ್ಯರನ್ನು ವೇದಿಕೆಯ ಮೇಲೆ ಗೌರವಿಸುವುದು. ಇದು ಇತರ ಸದಸ್ಯರಿಗೆ ಪ್ರೇರಣೆ ನೀಡುತ್ತದೆ ಹಾಗೂ ಗುರಿ ಸಾಧನೆ ಹುರಿದುಂಬಿಸುತ್ತದೆ. ಕಾರ್ಯಕ್ರಮದಲ್ಲಿ ಸಾಮಾಜಿಕ ಹೊಣೆಗಾರಿಕೆ ಹಾಗೂ ಸಮುದಾಯ ಸೇವೆ ಕುರಿತು ಚರ್ಚೆಗಳನ್ನು ನಡೆಯುತ್ತವೆ. ಇಂತಹ ಕನ್ವೆನ್ಷನ್ಗಳು ಸದಸ್ಯರಿಗೆ ಕೇವಲ ವ್ಯಾವಹಾರಿಕ ಬೆಳವಣಿಗೆಯಷ್ಟೇ ಅಲ್ಲ, ಆತ್ಮವಿಶ್ವಾಸ, ನಾಯಕತ್ವ ಹಾಗೂ ತಂಡದೊಂದಿಗೆ ಕೆಲಸ ಮಾಡುವ ಕೌಶಲ್ಯಗಳನ್ನು ಬೆಳೆಸುವಲ್ಲಿ ಸಹಾಯಕವಾಗುತ್ತದೆ. ಇದರಿಂದ ಭವಿಷ್ಯದಲ್ಲಿ ಹೆಚ್ಚಿನ ಸಾಧನೆಗಳತ್ತ ದಾರಿ ತೋರಿಸುತ್ತದೆ. ಹೀಗಾಗಿ ಡ್ರೀಮ್ ಡೀಲ್ ಗ್ರೂಪ್ ಕನ್ವೆನ್ಷನ್ ಒಂದು ಸುವರ್ಣ ಅವಕಾಶ, ವ್ಯಾಪಾರ ವಿಸ್ತರಣೆ, ಪ್ರೇರಣೆಯ ವೇದಿಕೆ ಎಂದು ಹೇಳಬಹುದು. ಹಾಗಾದರೆ ಬನ್ನಿ, ಕೈ ಜೋಡಿಸೋಣ, ಬೆಳೆಸೋಣ. ನನ್ನ ಬಣ್ಣದ ಜಗತ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹೃದಯ ಶ್ರೀಮಂತಿಕೆಯುಳ್ಳ ನನ್ನ ಕನ್ನಡ ನಾಡಿನ ಎಲ್ಲ ಬಂಧು ಮಿತ್ರರಿಗೆ ನನ್ನ ನಮಸ್ಕಾರಗಳು. తెలంగాణ, ఆంధ్రప్రదేశ్ నుంచి వచ్చిన అందరికీ నమస్కారం.
जितने भी लोग नॉर्थ इंडिया से आए हैं, आपको आदाब, सत श्री अकाल, नमस्कार। ಬೇರೆ ಯಾವ ಸ್ಟೇಟ್ ಇದೆ? ತಮಿಳ್ನಾಡು, ಕರ್ನಾಟಕ ಆಯ್ತಲ್ಲ, ನಮ್ಮ ಕನ್ನಡ ನಾಡು, ಚಿನ್ನದ ನಾಡು, ರೈಟ್? ಸೊ ತುಂಬಾ ಖುಷಿ ಆಗ್ತಾ ಇದೆ ಇವತ್ತಿನ ಈ ಒಂದು ಪ್ರೋಗ್ರಾಮಿಗೆ. ನನಗೆ ಅನ್ಸಿದ ಪ್ರಕಾರ ಹತ್ತತ್ರ ಒಂದು ಐದು ರಾಜ್ಯದಿಂದ ಜನರು ಬಂದಿದ್ದಾರೆ. ಎಷ್ಟು ರಾಜ್ಯದಿಂದ? ಐದು ರಾಜ್ಯದಿಂದ ಲೀಡರ್ಸ್ಗಳು ಬಂದಿದ್ದಾರೆ. ಅಂಡ್ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಭಾರತದ ಮೂಲೆ ಮೂಲೆಯಲ್ಲೂ ಇಂಥ ಕನ್ವೆನ್ಷನ್ಸ್ ಪ್ರೋಗ್ರಾಮ್ಸ್ ನಾವು ಮಾಡ್ತೀವಿ. ಹಾಕಿ ಹಾಕಿ ಮ್ಯೂಸಿಕ್ ಅರ್ಧದಲ್ಲಿ ನಿಲ್ಲಿಸ್ಬೇಡಿ. ಓಕೆ, ಸೊ ಪಾಪ ತುಂಬಾ ಜನ ಕಷ್ಟಪಟ್ಟು ನಿಂತಿದ್ದೀರಾ, ರಿಯಲಿ ಸಾರಿ. ನೆಕ್ಸ್ಟ್ ಟೈಮ್ ನಾವು ಪ್ರೋಗ್ರಾಮ್ ಮಾಡುವಾಗ ಮಿನಿಮಮ್ ಐದು ಸಾವಿರ ಜನರದ ಆಡಿಟೋರಿಯಂ ಬುಕ್ ಮಾಡ್ತೀವಿ. ಅಂಡ್ ಇವತ್ತು ಇಲ್ಲಿ ಬಂದು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಒಂದು ಟೈಮಲ್ಲಿ ನಾನು ಕೂಡ ಅಲ್ಲೇ ಕೂತಿದ್ದೆ. ನಾವು ಡೆಲ್ಲಿಲಿ ಒಂದು ಕನ್ವೆನ್ಷನ್ಗೆ ಹೋಗಿದ್ವಿ, New Delhi I G I Indira Gandhi indoor stadium, ಇಡೀ ಏಷ್ಯಾದ ಎರಡನೇ ಅತಿ ದೊಡ್ಡ ಇಂಡೋರ್ ಸ್ಟೇಡಿಯಂ ಅದು. ಎರಡ್ ಸಾವಿರದ ಹದಿನೇಳರಲ್ಲಿ ಟ್ರೈನಲ್ಲಿ ಜಾಗ ಸಿಗದೆ ನಾರ್ಮಲ್ ಕಂಪಾರ್ಟ್ಮೆಂಟ್ ಇರುತ್ತಲ್ಲ, ಯಾವ ಏನ್ ಹೇಳ್ತಾರೆ ಅದಕ್ಕೆ, ಸೆಂಟ್ರಲ್ ಜನರಲ್ ಜನರಲ್ ಕ್ಲಾಸ್ ಅಲ್ಲಿ ಟಿ ಟಿ ಬರುವಾಗ ಟಿಕೆಟ್ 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 ತಗೊಂಡಿರ್ಲಿಲ್ಲ. ಕಷ್ಟಪಟ್ಟು ಟಾಯ್ಲೆಟ್ ಅಲ್ಲಿ ಹೋಗಿ ಬಚ್ಚಿಡ್ತ ಬಚ್ಚಿ ನಿಂತ್ಕೊಡ್ತಾ ಇದ್ವಿ. ನಮ್ಮ ಸಾಜಿದ್ ಸರ್ ಇದ್ರು, ಅಭಿಜಿತ್ ಸರ್ ಇದ್ರು, ಆ, ಬೇರೆ ಬೇರೆ ಲೀಡರ್ಸ್ ಇದ್ರು. ಟಿಕೆಟ್ ತಗೊಳಕ್ ದುಡ್ಡಿಲ್ಲ, ಆದ್ರೂ ಇಂಥ ಒಂದು ಪ್ರೋಗ್ರಾಮ್ ಅಟೆಂಡ್ ಮಾಡಕ್ಕೆ ನಾವ್ ಎಲ್ಲಿಗೆ ಹೋಗಿದ್ವಿ? ಡೆಲ್ಲಿಗೆ ಹೋಗಿದ್ವಿ. ಹೋಗುವಾಗ ಅದತ್ರ ಒಂದು ನೂರು ಜನ ಇದ್ವಿ, ಟಿಕೆಟ್ ಮಾತ್ರ ಇಪ್ಪತ್ತು. ಎಷ್ಟು? ಅದ್ ನಮ್ ತಪ್ಪಲ್ಲ, ನಮ್ಮ ಅಪ್ಲೈನ್ ಒಬ್ರು ಇದ್ರು, ಅವ್ರು ಸ್ವಲ್ಪ ಜುಗಾಡ್, ಏನ್ ಹೇಳ್ತೀವಿ, ಜುಗಾಡ್ ಅಡ್ಜಸ್ಟ್ಮೆಂಟ್. ಎಲ್ಲರ ಹತ್ರ ದುಡ್ಡು ತಗೊಳ್ತಾರೆ, ಟಿಕೆಟ್ ಎಷ್ಟು ತಗೊಳ್ಳೋದು? ವಿಡಿಯೋ ಯಾರು ಕಳಿಸ್ಬಿಡಿ ಅವರಿಗೆ ಪ್ಲೀಸ್. ಸೊ ಏನ್ ಮಾಡೋದು, ಟಿ ಟಿ ಬರುವಾಗ ಲೋಕೇಶ್ ಸರ್ ಇದ್ರು, ಚೇತನ್ ಸರ್, ಪ್ರಮೋದ್ ಸರ್, ಇನ್ನುಳಿದಂತ ಕೆಲವು ಲೀಡರ್ಸು ಕೂಡ ಅಲ್ಲಿ ಅಟೆಂಡ್ ಆಗಿದ್ರು ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಸಂದರ್ಭದಲ್ಲಿ. ಆ ಟೈಮಲ್ಲಿ ಒಂದು ಡೈರಿ ಇಟ್ಕೊಂಡು ಒಂದು ಟೈ ಹಾಕೊಂಡು ನಾನು ಕೂಡ ಇದೇ ತರ ಕೂತಿದ್ದೆ. ಅಂಡ್ ಇವತ್ತು ತುಂಬಾ ಖುಷಿ ಆಗ್ತಾ ಇದೆ ಅಲ್ಲಿಂದ ಇಲ್ಲಿಗೆ ಬರ್ಲಿಕ್ಕೆ ದೇವರ ಸಹಾಯ, ಭಗವಂತನ ಅನುಗ್ರಹ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ ಅದು ಸಾಧ್ಯ ಆಯ್ತು ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಇವತ್ತು ಮುಖ್ಯವಾಗಿ ಡ್ರೀಮ್ ಡೀಲ್ ಕಂಪನಿಯ ಬಗ್ಗೆ ನಾವು ಮಾತಾಡೋದಾದ್ರೆ, ಇದು ಒಂದು ಕಂಪನಿ ಅಲ್ಲ, ಇದು ಒಂದು ರೆವಲ್ಯೂಷನ್, ರೈಟ್? ಇದು ಒಂದು ರೆವಲ್ಯೂಷನ್. ಯಾವುದಕ್ಕೆ ರೆವಲ್ಯೂಷನ್ ಅಂತ ಹೇಳಿದ್ರೆ, ನೋಡಿ, ನಾನೇನು ಚಿನ್ನದ ಸ್ಪೂನಲ್ಲಿ ಊಟ ಮಾಡಿ ಬಂದವನು. ಎಷ್ಟು ಜನ ನನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಮೊದಲ ಬಾರಿಗೆ? Okay, almost.
ಅಂಡ್ ಸಂಸ್ಥೆಯ ವಿಷನ್ ಬಗ್ಗೆ ಮಾತಾಡೋದಾದ್ರೆ, ಇನ್ನು ಮೂರರಿಂದ ನಾಲ್ಕು ತಿಂಗಳಲ್ಲಿ ಹತ್ತು ರಾಜ್ಯಗಳಲ್ಲಿ Dream Deal Group franchise office open ಆಗ್ಲಿಕ್ಕಿದೆ. ಹತ್ತು ರಾಜ್ಯ. ಯಾಕಂದ್ರೆ ನಾವು ಯಾವಾಗಲೂ ಕನ್ನಡದಲ್ಲೇ ಮಾತಾಡಿದ್ರೆ ಆಗಲ್ಲ, ಬೇರೆ ಭಾಷೆಯಲ್ಲೂ ಹೋಗಬೇಕು. ಇದು ನ್ಯಾಷನಲ್ ಬ್ರ್ಯಾಂಡ್ ಆಗಿ ಬೆಳಿಬೇಕು. ಅಂಡ್ ಅದಕ್ಕೆ ಒಂದು ಫೌಂಡೇಶನ್ ಆಗಿರುತ್ತೆ ಇವತ್ತಿನ ಈ ಒಂದು ಕಾರ್ಯಕ್ರಮ. ನನ್ನ ಕೈಯಿಂದ ಆಗಲ್ಲ, ನಾನು ಹುಟ್ಟಿರೋದೇ ಹೀಗೆ ಅಲ್ವಾ, ನನ್ನ ಕೈಯಿಂದ ದೊಡ್ಡ ಮಟ್ಟದ ಅಚೀವ್ಮೆಂಟ್ ಮಾಡೋದಕ್ಕೆ ಆಗಲ್ಲ, ನಾನು ಎಲ್ಲಾನು ಬ್ಲೇಮ್ ಮಾಡೋದು, ಸಿಚುವೇಶನ್ ಮೇಲೆ ಬ್ಲೇಮ್ ಮಾಡೋದು ಕಡಿಮೆ ಆತ್ಮವಿಶ್ವಾಸ. ಇವಾಗ ಈ ಮೈಕ್ ನಾನು ಕೊಡ್ತೀನಿ, ಸ್ಟೇಜ್ ಮೇಲೆ ಬಂದು ಮಾತಾಡಿ ಅಂದ್ರೆ ಎಷ್ಟು ಜನ ಮಾತಾಡ್ಬೋದು? ಕೈ ಎತ್ತಿ. Only five ten percent people. Ninety five percent people ಏನು ಭಯ. ಅಯ್ಯೋ, ಇಲ್ಲಿ ಕೂತ್ಕೊಳ್ಳೋದಕ್ಕೆ ಯಾವ ರೀತಿ ಕೂತಿದ್ದಾರೆ, ಈ ತರ ಕೂತಿದ್ದಾರೆ, ಒಳಗಡೆ ಹೇಗಿದೆ ಮುಖವಾಡ ಎಲ್ಲ ಏನು ಹಣ್ಣು ಅಥವಾ ಕಾಯಿ ಇರುತ್ತೆ. ಇಲ್ಲಿರೋದೇನು ನಂಬಿಕೆ. ಇಲ್ಲಿ ಎಲೆ ಯಾರು, ಹಣ್ಣು ಯಾರು? ಗ್ರಾಹಕರು. ಅವ್ರ ಮೇಲಿರೋ ಪ್ರಮೋಟಿಂಗ್ ಪಾರ್ಟ್ನರ್ಸ್, ಹೊಸದಾಗಿ ಬಂದಿರೋರು ಎಲೆ. ಅವ್ರ ಮೇಲಿರೋ ಲೀಡರ್ಸ್ ಕೊಂಬೆ, ಅವ್ರ ಮೇಲಿರೋ ಲೀಡರ್ಸ್ ಮರ. ಆ ಮರನ ಗಟ್ಟಿಯಾಗಿ ಇಟ್ಕೊಳ್ಳೋ ಜವಾಬ್ದಾರಿ ಆಗಿರುತ್ತೆ ಮಣ್ಣಿಗೆ. ಯಾವುದಕ್ಕೆ? ಇಲ್ಲಿ ಆ ಮಣ್ಣು ನಾನು. ಇಡೀ ಜಗತ್ತಿನಲ್ಲಿ ಅತಿ ಸಕ್ಸಸ್ಫುಲ್ ಆಗೋದು ಯಾರು? ಬಿಸ್ನೆಸ್ ಮಾಡೋರು, ಜಾಬ್ ಮಾಡೋರು? ಯಾರು? ಬಿಸ್ನೆಸ್ ಮಾಡೋದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ಯಾವುದು? ಟ್ರಸ್ಟ್. ಜಾಬ್ ಮಾಡೋದಕ್ಕೆ ಇದು ಬೇಕಾಗಿಲ್ಲ, ಅಗ್ರಿಮೆಂಟ್ ಸಾಕು. ಬಿಸ್ನೆಸ್ ಮಾಡ್ಬೇಕಂದ್ರೆ ಏನ್ ಬೇಕು? ಟ್ರಸ್ಟ್ ಬೇಕು. ಡ್ರೀಮ್ ಡೀಲ್ ಗ್ರೂಪ್ ಅಲ್ಲಿ ಜನರು ಫಸ್ಟ್ ಕೇಳೋದೇನು? ಟ್ರಸ್ಟ್, ನಂಬಿಕೆನಾ? ಈ ತರ ತುಂಬಾ ನೋಡಿದೀವಿ, ಇದು ಯಾವ ಸೀಮೆದು, ನಿಮ್ದೇನು ಹೊಸದಾ? ಹೌದಾ ಅಲ್ವಾ? ಬಟ್ ಆದ್ರೆ ನಮ್ದು ಹೊಸದೇ. ನಮ್ದೇನು? ಯಾಕಂದ್ರೆ ಇದನ್ನ ಸ್ಥಾಪನೆ ಮಾಡೋದವರು ಎಲ್ಲೋ ಕೂತ್ಕೊಂಡು ಯಾರನ್ನೋ ಆಳುವಂತ ಶ್ರೀಮಂತರಲ್ಲ, ನಮ್ಮೆಲ್ಲರ ತರ ಬಡತನದಲ್ಲಿ ಹುಟ್ಟಿ ಬಡತನದ ಬೇಗೆಯಲ್ಲಿ ಬಿದ್ದು ಕಷ್ಟ ನೋವು ಸಮಸ್ಯೆಗಳನ್ನೆಲ್ಲ ಫೇಸ್ ಮಾಡಿಕೊಂಡು ಇನ್ನೇನು ನಮಗೆ ದಾರಿ ಚೋಚದೆ ನಾವೇ ಒಂದು ಅವಕಾಶನ ಸೃಷ್ಟಿ ಮಾಡಿರುವಂತ ಹಾಗಿರುವಾಗ ಈ ಒಂದು ಸಂಸ್ಥೆಗೆ ನಿಮ್ಮೆಲ್ಲರ ನಂಬಿಕೆ ಬೇಕು. ಇವತ್ತು ಸ್ಟೇಟ್ ಬ್ರ್ಯಾಂಡ್ ಅಂಬಾಸಿಡರ್ನ ನೀವು ನೋಡಿದೀರಾ ಅಲ್ವಾ? ಯಾರು? ಅನುಶ್ರೀ ಮೇಡಮ್. ವೆರಿ ಸೂನ್, ಇನ್ನು ಕೆಲವು ತಿಂಗಳುಗಳಲ್ಲೇ ನಾವು ನ್ಯಾಷನಲ್ ಬ್ರ್ಯಾಂಡ್ ಅಂಬಾಸಿಡರ್ನು ಕೂಡ ತಗೊಳ್ತಾ ಇದ್ದೀವಿ. ಅವ್ರನ್ನ ಇಡೀ ಭಾರತ ರೆಕಗ್ನೈಸ್ ಮಾಡುತ್ತೆ. ಯಾಕೆಂದ್ರೆ ನಾನು ಆ, ಡೆಲ್ಲಿ ಹೋಗಿದ್ದೆ, ಅಲ್ಲಿ ಅನುಶ್ರೀ ಅಂತ ಕೇಳಿದ್ರೆ ಕೋನ್ ಅನುಶ್ರೀ ಅಂತ ಕೇಳ್ತಾರೆ ಅಲ್ವಾ? ಸೊ ನಮಗೆ ಗೊತ್ತು ಅನುಶ್ರೀ ಅವರು ಪಾಪ್ಯುಲರ್ ಅಂತ, ಬಟ್ ನಮಗೆ ಇಂಡಿಯಾ ಲೆವೆಲ್ ಬ್ರ್ಯಾಂಡಿಂಗ್ ಬೇಕು. And India level branding Dream Deal Group upcoming days ಅಲ್ಲಿ ಮಾಡ್ಲಿಕ್ಕಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅಂಡ್ ಕೆಲವು
ನಡ್ಕೊಂಡು ಹೋಗ್ತಿದ್ದೆ. ಆಟೋದಲ್ಲಿ ಹೋದ್ರೆ ಐದು ರೂಪಾಯಿ ಖರ್ಚಾಗುತ್ತೆ ಅಂತ ನಡ್ಕೊಂಡು ಹೋಗ್ತಿದ್ದೆ. ಇವತ್ತು ಕಾರ್ ಇಲ್ಲದೆ ಮನೆಯಿಂದ ಈಚೆ ಬರಲ್ಲ ನಾನು. ಈ ಶಕ್ತಿ ಕೊಟ್ಟಿದ್ ಯಾರು? ಡ್ರೀಮ್ ಡೀಲ್. ಕಾರು ನನ್ ಎಷ್ಟೋ ಜನ ಅನ್ಕೋಬೋದು ಮೇಡಮ್ ಹತ್ರ ಕಾರಿದೆ ಡ್ರೈವಿಂಗ್ ಬರುತ್ತಾ ಅಂತ. ಒಂದೂವರೆ ವರ್ಷದಲ್ಲಿ ಇಪ್ಪತ್ತೇಳು ಲಕ್ಷ ಇನ್ಕಮ್ ಮಾಡಿದ್ದೀನಿ. ಇನ್ನ ಗ್ರ್ಯಾಟಿಟ್ಯೂಡ್ ಅಂತ ಬಂದಾಗ, ನನ್ನ ಹತ್ರ ಏನೂ ಇಲ್ಲದೆ ಇದ್ದಾಗ ನನ್ನ ಜೊತೆ ನಿಂತಂತ ನನ್ನ ಬೆಸ್ಟ್ ಫ್ರೆಂಡ್ ಹರೀಶ್ ಅವರು ಆ್ಯಂಡ್ ನನ್ನ ಮಗಳು.
ಅಂತೇಳಿ ತುಮಕೂರು ಡಿಸ್ಟಿಕ್ಕಿಂದ ಬಂದಿರೋಂಥದ್ದು. ಈ ಬಿಸ್ನೆಸ್ಸಿಗೆ ಬರೋದಕ್ಕಿಂತ ಮುಂಚೆ ಸಾಕಷ್ಟು ಕಂಪನಿಯಲ್ಲಿ ಏಳರಿಂದ ಎಂಟು ವರ್ಷ ಕೆಲಸ ಮಾಡಿದ್ವಿ. ಆದರೆ ನಾವೊಂದು ರೀಚ್ ಮಾಡಿದಂಥ ಲೆವೆಲಿಗೆ ಸಕ್ಸಸ್ ನಮಗೂ ಸಿಕ್ಕಿರಲಿಲ್ಲ. ಯಾವ ಬಿಸ್ನೆಸ್ಸು ಬೇಡ ಅಂತ ಹೇಳಿ, ನಮಗೇನು ಡೆವಲಪ್ಮೆಂಟ್ ಆಗಲ್ಲ, ನಮ್ಮ ಹಣೆಬರಹ ಇಷ್ಟೇ ಅಂತ ಹೇಳಿ ಮನೆ ಕಡೆ ಇದ್ದಂಥ ವ್ಯಕ್ತಿ, ಅಪ್ಪಟ ರೈತರಾಗಿ ಕೆಲಸ ಮಾಡ್ತಿದ್ದಂಥ ಟೈಮಲ್ಲಿ ಲೋಕೇಶ್ ಸರ್ ಕೂಡ ಬಂದರು. ಏಕೆಂದರೆ ನಮಗೊಂದು ಹೊರಗಡೆ ಒಂದು ಏನಾಗ್ತಿತ್ತು, ಈಗೋ ಕೂಡ ಆಗ್ತಾ ಇತ್ತು. ಏಕೆಂದರೆ ಸಾಕಷ್ಟು ಜನ ಹೇಳ್ತಾ ಇದ್ರು, ಆ ಆ ಡೆವಲಪ್ಮೆಂಟ್ ಇಲ್ಲ, ಕಾರಿಲ್ಲ, ಮನೆ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಸಿಕ್ಕಾಪಟ್ಟೆ ಜನ ಅಲ್ಟ್ ಮಾಡ್ತಾ ಇದ್ರು. ಎಕ್ಸಾಂಪಲ್ ಏನಾಗುತ್ತೆ ಅಂದ್ರೆ, ಒಂದು ಓವರಲ್ಲಿ ಕ್ರಿಕೆಟ್ ಅಲ್ಲಿ ನೋಡೋದಾದ್ರೆ ಒಂದು ಓವರಲ್ಲಿ ಆರು ಬಾಲ್ ಕೂಡ ಹೊಡೆದಿದ್ದಾರೆ.
ನಿನಗೆ ಬೇಜಾರಾಗುತ್ತೆ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ನಾನು ಹೇಳಿರ್ಲಿಲ್ಲ. ನೀನು ಮೂರು ವರ್ಷದವನಾಗಿದ್ದಾಗ ರೋಡ್ ಕ್ರಾಸ್ ಮಾಡುವಾಗ ಆಕ್ಸಿಡೆಂಟ್ ಆಗಿ ನಿನ್ನ ಒಂದು ಕಣ್ಣು ಹೋಗಿತ್ತು. ನಾನು ಕೊಟ್ಟಿರೋ ಒಂದು ಕಣ್ಣು ಅದು ನನ್ನ ಕಣ್ಣು ನಿನಗೆ ಕೊಟ್ಟಿರೋದು. ಇದನ್ನ ಓದಂತ ಮಗ ತುಂಬಾ ಅತ್ತು ಕರೆದು ಬಿದ್ದು ತುಂಬಾ ನೋವಲ್ಲಿ ಹೋಗ್ತಾನೆ. ಆದ್ರೆ ಇನ್ನೇನು ಮಾಡಕ್ಕಾಗಲ್ಲ, ಸತ್ತವ್ರನ್ನ ಕರ್ಸಕ್ಕಾಗುತ್ತಾ? ಬದುಕಿರುವಾಗ ನೋಡಿ, ಸತ್ತ ಮೇಲೆ ಅವ್ರು ಏನಿಟ್ಟು ದೊಡ್ಡ ದೊಡ್ಡ ಫ್ರೇಮ್ ಇಟ್ಟು ಹಣ್ಣುಗಳನ್ನ ಮುರಿದು ಹಾಲು ಹಾಕಿ ಅವರಿಗೆ ಅಭಿಷೇಕ ಮಾಡ್ತೀವಿ ಅಲ್ವಾ? ಬದುಕಿರುವಾಗ ಎರಡು ಆಪಲ್ ಕಟ್ ಮಾಡಕ್ ಕೊಡಕ್ ಕೊಡಕ್ ಯೋಗ್ಯತೆ. ಗರ್ಭಿಣಿ ಜಿಂಕೆ ಏನ್ ಮಾಡುತ್ತೆ? ಕಾಡಲ್ಲಿ ಜಾಗ ಹುಡುಕುತ್ತೆ. ಎಲ್ಲಿದೆ ಜಾಗ? ಒಂದು ನದಿಯ ತೀರದಲ್ಲಿ ಹುಲ್ಲಿರುತ್ತೆ, ಅಲ್ಲಿಗೆ ಹೋಗುತ್ತೆ ಜಿಂಕೆ, ಅಲ್ಲೋಗಿ ಕೂತ್ಕೊಳ್ಳುತ್ತೆ. ಅಂಡ್ ಏನು ಡೆಲಿವರಿ ಲೇಬರ್ ಪೇನ್ ಬರಕ್ ಸ್ಟಾರ್ಟ್ ಆಗಿರುತ್ತೆ ಅದಕ್ಕೆ. ಅಷ್ಟರಲ್ಲೇ ಪಕ್ಕದಲ್ಲಿ ನೋಡ್ತಾ ಇದ್ರೆ ಒಬ್ಬ ಬಿಲ್ಲು ಬಾಣ ಹಿಡ್ಕೊಂಡು ಬಿಲ್ಲುಗಾರ ರೆಡಿ ಆಗಿದ್ದಾನೆ. ಈ ಕಡೆ ನೋಡಿದ್ರೆ ಏನಿದೆ? ನದಿ ಇದೆ. ಈ ಕಡೆ ಇನ್ನೊಂದು ಕಡೆ ನೋಡಿದ್ರೆ ಸಿಚುವೇಶನ್ ಒಂದ್ಸಲ ಖರಾಬ್ ಆಗಿದ್ರೆ ತುಂಬಾ ಖರಾಬ್ ಆಗೋಗ್ಬಿಡುತ್ತೆ, ಹೌದಲ್ವ? ಈ ಕಡೆ ನೋಡಿದ್ರೆ ಹುಲಿ ರೆಡಿ ಆಗಿದೆ ತಿನ್ನೋದಕ್ಕೆ. ಯಾವುದು ಹುಲಿ? ಈ ಕಡೆ ಇದೆ ಹುಲಿ, ಸಾರಿ. ಇನ್ನೊಂದು ಕಡೆ ಬೆಂಕಿ ಹತ್ಕೊಂಡಿದೆ.
ಏನಾಗಿದೆ? ತಗ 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 ಬೆಂಕಿ ಉರಿತಾ ಇದೆ. ಆ ಟೈಮಲ್ಲಿ ಜಿಂಕೆಗೆ ಜಿಂಕೆಯ ಒಂದೇ ಜಿಂಕೆ ಆಲೋಚನೆ ಮಾಡಿದ್ದು, ಕನಸನ್ನ ಕಾಣೋದು ಹೇಗೆ, ಅದನ್ನ ಅಚೀವ್ ಮಾಡೋದಕ್ಕೆ ಏನು ಮಾಡ್ಬೇಕು ಅಲ್ವಾ? ಇಡೀ ಜಗತ್ತಿನಲ್ಲಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿದೆ. ಎಷ್ಟು ಲಕ್ಷ? ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಇದೆ. ಅದರಲ್ಲಿ ಕನಸನ್ನ ಕಂಡು ನನಸಾಗಿಸ್ಲಿಕ್ಕೆ ಯೋಗ್ಯತೆ ಇರುವಂತ ಏಕೈಕ ಪ್ರಾಣಿ ಮನುಷ್ಯ. ಚಪ್ಪಾಳೆ ಹೊಡಿಬೇಡಿ, ಏನ್ ಕಡದ ಕಟ್ಟೆ ಆಗಿಲ್ಲ ನಾವು. ನಮ್ಮ ಹಣೆ ಬರಹನ ಹಣೆ ಬರಹನ ಬದಲಾಯಿಸ್ಲಿಕ್ಕೆ ಸಾಧ್ಯ ಇರುವಂತ ಏಕೈಕ ಪ್ರಾಣಿ ಮನುಷ್ಯ ಅಲ್ವಾ? ನಾಯಿ ಮನಸ್ಸು ಮಾಡಿದ್ರೆ ಒಂದು ಬಿ ಎಂ ಡಬ್ಲ್ಯೂ ಕಾರ್ ತಗೋಬೋದಾ? ಹಾ, ನಾಯಿ ಮನಸ್ಸು ಮಾಡಿ ಹಾರ್ಡ್ ವರ್ಕ್ ಮಾಡಿದ್ರೆ ಒಂದೊಳ್ಳೆ ಬೆಡ್ಡಲ್ಲಿ ಮರ್ಕೊ ಮಲ್ಕೋಬೋದಾ? ಒಂದ್ ಎರಡು ಫ್ಲೋರ್ ಮನೆ ಕಟ್ಬೋದಾ? ಇಲ್ಲ. ಆದ್ರೆ ಮನುಷ್ಯ ಮನಸ್ಸು ಮಾಡಿದ್ರೆ ಮತ್ತೆ ಮಾಡಿ ಅಲ್ಲ. ಹಾ,
ನಗುವು ನೀನೇ. ಹೇಳಿ ವಾವಾ ವಾವಾ ವಾವಾ. ಕನಸು ಬಾಳಿನ ದೀಪ, ಕನಸು ಬಾಳಿನ ದೀಪ, ಆ ದೀಪವನ್ನೊಮ್ಮೆ ಹೊತ್ತಿಸಿ ನೋಡು, ಸಕ್ಸಸ್ ನಿನ್ನ ಕಾಲನ್ನು ಬಂದು ಚುಂಬಿಸುತ್ತದೆ.
ವಾ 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 ವಾ.
ಆ ದೀಪವನ್ನೊಮ್ಮೆ ಹೊತ್ತಿಸಿ ನೋಡು, ಯಶಸ್ಸು ನಿನ್ನ ಪಾದವನ್ನು ಚುಂಬಿಸುತ್ತದೆ. Yes, thank you so much for being here. ಕನಸು ಕಾಣ್ತಾ ಇರಿ, ಎಫರ್ಟ್ ಹಾಕ್ತಾ ಇರಿ, ಎಲ್ಲರೂ ಒಗ್ಗಟ್ಟಾಗಿ ಡ್ರೀಮ್ ಡೀಲ್ ಒಂದು ರೆವಲ್ಯೂಷನ್ ಆಗಿ ತಗೊಂಡೋಗಿ ಅಚೀವ್ ಮಾಡೋಣ ಅಂತ ಹೇಳ್ತಾ, thank you, thank you, thank you so much.